ಅಕ್ರಮ ಮದ್ಯ ಮಾರಾಟ ಮತ್ತೆ ಎರಡು ಕಡೆ ಅಬಕಾರಿ ಪೊಲೀಸರ ದಾಳಿ. ಲೋಕಸಭಾ ಚುನಾವಣೆ ಹಿನ್ನೆಲೆ ಮಾದರಿ ನೀತಿ ಸಂಹಿತೆ ಇದ್ದರೂ ದಿನಕ್ಕೊಂದರಂತೆ ಅಕ್ರಮ ಮದ್ಯ ಮಾರಾಟಗಾರರ ಎಡೆಮುರಿ ಕಟ್ಟಿದ್ದಾರೆ. ಹೌದು, ನಗರ ಹಾಗೂ ಗ್ರಾಮಾಂತರಗಳಲ್ಲಿ ನೀತಿ ಸಂಹಿತೆಯ ಬಗ್ಗೆ ಗೊತ್ತಿದ್ರೂ ಕೂಡ ಹಣ ಗಳಿಸುವ ಉದ್ದೇಶದಿಂದ ಪೊಲೀಸರ ಬಲೆಗೆ ಬಿದ್ದಿದ್ದಾರೆ. ಅಬಕಾರಿ ಪೊಲೀಸರು ಗಸ್ತು ತಿರುಗುವ ವೇಳೆ ಮತ್ತೆರಡು ಪ್ರಕರಣಗಳು ಬೆಳಕಿಗೆ ಬಂದಿವೆ. ನಗರದ ಬೆಂಗಳೂರು ರಸ್ತೆಯಲ್ಲಿ ಬರುವ ಎಪಿಎಂಸಿ ಮಾರ್ಕೆಟ್ ಎದುರು ದ್ವಿಚಕ್ರ ವಾಹನದಲ್ಲಿ ಚಲಿಸುತ್ತಿದ್ದ ದಯಾನಂದ ಟಿ ಬಿನ್ ತಮ್ಮಣ್ಣ ದೊಡ್ಡೇರಿ ಗ್ರಾಮದವರಾಗಿದ್ದು, ಇವರ ಬೈಕ್ನಲ್ಲಿ ತೊಂಬತ್ತು ಎಂಎಲ್ ಎಂಬತ್ತೆರಡು ಟೆಟ್ರಾ ಪ್ಯಾಕ್ ಚೀಲ ದೊರಕಿದ್ದು, ಇದರಲ್ಲಿ ಏಳು ಸಾವಿರದ ಮುನ್ನೂರ ಎಂಬತ್ತು ಲೀಟರ್ ಮದ್ಯವನ್ನ ವಶಪಡಿಸಿಕೊಂಡಿದ್ದು, ಒಟ್ಟು ಅದರ ಮೌಲ್ಯ ಮೂರ್ ಸಾವಿರದ ಎರಡ್ನೂರ ಎಂಬತ್ತು ಹಾಗೂ ದ್ವಿಚಕ್ರ ವಾಹನದ ಬೆಲೆ ಅರವತ್ತೈದು ಸಾವಿರ ಸೇರಿದಂತೆ ಒಟ್ಟು ಅರವತ್ತೆಂಟು ಸಾವಿರದ ಏಳ್ನೂರ ಎಂಬತ್ತು ಮೌಲ್ಯ ಬಂದಿದೆ. ನಗರದ ನಗರಿನಗೆರೆ ಕ್ರಾಸ್ ಬಳಿ ಮೂರು ಮೂವತ್ತರ ಸುಮಾರು ಮತ್ತೊಂದು ದ್ವಿಚಕ್ರ ವಾಹನವನ್ನ ಹಿಡಿದು ಅದರಲ್ಲಿ ತೊಂಬತ್ತು ಎಂಎಲ್ ಹೈಡ್ವಾರ್ಡ್ಸ್ ನಲವತ್ತೆಂಟು ಟೆಟ್ರಾ ಪ್ಯಾಕ್ ವಶಪಡಿಸಿಕೊಂಡಿದ್ದು, ಅದರಲ್ಲಿ ನಾಲ್ಕು ಸಾವಿರದ ಮುನ್ನೂರ ಇಪ್ಪತ್ತು ಲೀಟರ್ ಅಕ್ರಮ ಮದ್ಯ ಹಾಗೂ ಬುಲೆಟ್ ಸ್ಟ್ರಾಂಗ್ ಬಿಯರ್ ಆರ್ನೂರ ಐವತ್ತು ಎಂಎಲ್ ಹಾಗೂ ಹನ್ನೆರಡು ಬಾಟಲ್ಗಳನ್ನು ವಶಪಡೆದು ಏಳು ಸಾವಿರದ ಎಂಟುನೂರು ಲೀಟರ್ ನೀರಿನ ಬೆಲೆ ಒಂದು ಲಕ್ಷ ಹತ್ತು ಸಾವಿರ ಹಾಗೂ ಒಂದು ಲಕ್ಷ ಹದಿಮೂರು ಸಾವಿರದ ಒಂದೂರ ಇಪ್ಪತ್ತು ಒಟ್ಟಾರೆಯಾಗಿದ್ದು, ಸದರಿ ಇಬ್ಬರು ಆರೋಪಿಗಳನ್ನ ವಶಪಡಿಸಿಕೊಂಡು ಅಬಕಾರಿ ಕಾಯ್ದೆ ಅಡಿಯಲ್ಲಿ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ಈ ದಾಳಿ ವೇಳೆ ಅಬಕಾರಿ ನಿರೀಕ್ಷಕ ಸಿ ನಾಗರಾಜ್, ಡಿಟಿ ತಿಪ್ಪಯ್ಯ, ರೇಖಾ ನಾಗರಾಜ್, ಸೋಮಶೇಖರ್, ಮಂಜುಳಾ ಸೇರಿದಂತೆ ಅಬಕಾರಿ ಅಧಿಕಾರಿಗಳು ಉಪಸ್ಥಿತರಿದ್ದರು. Mounesh Achar, N K S T V four news, Challakere.